ಇದು ಕಥೆಯಲ್ಲ, ಇದು ಶೌರ್ಯ, ವೈಭವ ಮತ್ತು ನಾಶದ ನಿಜದ ಕಥೆ. ಇದು ವಿಜಯನಗರ ಸಾಮ್ರಾಜ್ಯ. ಒಂದು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರ ಮತ್ತು ಬುಕ್ಕ ದೇವರು ಸ್ಥಾಪಿಸಿದ ಈ ಸಾಮ್ರಾಜ್ಯವು ವಿದ್ಯಾರಣ್ಯ ಮಠದ ಆಶೀರ್ವಾದದಿಂದ ಹುಟ್ಟಿಬಂತು. ವಿಜಯನಗರವನ್ನು ದಕ್ಷಿಣ ಭಾರತದ ಕೊನೆಯ ಮಹಾಸಾಮ್ರಾಜ್ಯ ಅಂತ ಕರೆಯುತ್ತಾರೆ. ಇದರ ರಾಜಧಾನಿ ಹಂಪೆ ಅಂದಿನ ಕಾಲದಲ್ಲಿ ಜಗತ್ತಿನ ಅತ್ಯಂತ ಶ್ರೀಮಂತ ನಗರವಾಗಿತ್ತು. ಪೃಥ್ವಿರಾಜ್ ಚೌಹಾಣನ ನಂತರ ದಕ್ಷಿಣ ಭಾರತವನ್ನು ವಿದೇಶಿ ದಾಳಿಗಳಿಂದ ರಕ್ಷಿಸಿದ ಶಕ್ತಿಯ ಸಂಕೇತವೇ ವಿಜಯನಗರ. ಹಂಪೆ ಮಾರುಕಟ್ಟೆಯಲ್ಲಿ ಚಿನ್ನ, ಬೆಳ್ಳಿ, ವಿದೇಶಿಯ ವ್ಯಾಪಾರಿಗಳು, ವಿಶಿಷ್ಟ ಶಿಲ್ಪಕಲೆಗಳು. ಇದು ಕಲೆಯ ರಾಜಧಾನಿ. ಕೃಷ್ಣದೇವರಾಯನ ಕಾಲದಲ್ಲಿ ಈ ಸಾಮ್ರಾಜ್ಯ ತನ್ನ ಶ್ರೇಷ್ಠತೆಯ ಶಿಖರ ತಲುಪಿತು. ಆದರೆ ಒಂದು ಸಾವಿರದ ಐನೂರ ಅರವತ್ತೈದರಲ್ಲಿ ತಾಳಿಕೋಟೆ ಯುದ್ಧದಲ್ಲಿ ಸೋಲಾಯಿತು. ಮಾರುಕಟ್ಟೆ ಬೂದಿಯಾದವು, ದೇವಾಲಯಗಳು ಧ್ವಂಸವಾಯಿತು ಮತ್ತು ಶ್ರೇಷ್ಠತೆಯ ಛಾಯೆ ಮಾತ್ರ ಉಳಿದಿದೆ. ಆದರೆ ನಾವಿನ್ನೂ ಮರೆತಿಲ್ಲ. ಇದು ನಮ್ಮ ವಿಜಯ, ನಮ್ಮ ನಾಶ, Namma Mystrey.